ಉಪಾಧ್ಯಕ್ಷ ಸಿನಿಮಾ. ಈ ಸಿನಿಮಾನ ಅನಿಲ್ ಕುಮಾರ್ ಅವರು ನಿರ್ದೇಶನ ಮಾಡಿ, ಇದು ಅಧ್ಯಕ್ಷ ಸಿನಿಮಾದ ಸೀಕ್ವೆಲ್. ಸೊ ಆ ಸಿನಿಮಾ ಹೇಗೆ ಎಸ್ಟಾಬ್ಲಿಷ್ಮೆಂಟ್ ಆಗಿತ್ತೋ ಅದೇ ರೀತಿ ಈ ಸಿನಿಮಾ ಕೂಡ ನಡೆಯೋದು ಗೆಜ್ಜೆಪುರದಲ್ಲಿ. ಅಲ್ಲಿ ಊರಿನ ಗೌಡ್ರು ಶಿವರುದ್ರೇಗೌಡ್ರು ಅವರ ಅವರ ಮಗಳನ್ನ ನಮ್ಮ ಅಧ್ಯಕ್ಷರು ಆರಿಸ್ಕೊಂಡು ಹೋಗಿರ್ತಾರೆ. ಅದಕ್ಕೆ ಗೌಡ್ರ ಸಪೋರ್ಟ್ ಕೂಡ ಇರುತ್ತೆ. ಆದ್ರೆ ಇವಾಗ ಆಗಲ್ಲ, ಗೌಡ್ರು ಕೂಡ ಬದಲಾಗಿದ್ದಾರೆ, ತುಂಬಾ ಪವರ್ಫುಲ್ ಆಗಿ ಸ್ಟ್ರಾಂಗ್ ಆಗಿ ಬದಲಾಗಿದ್ದಾರೆ. ಅಧ್ಯಕ್ಷರು ಹೋದ್ಮೇಲೆ ಉಪಾಧ್ಯಕ್ಷರೇ ಇವರಿಗೆ ಆಪೋಸಿಟ್ ಆಗಿ ನಿಲ್ತಾರೆ. ಜೊತೆನಲ್ಲಿ ಇವರು ಹೇಗೆ ಅಪೋಸಿಟ್ ನಿಂತು ಅವರನ್ನು ಎದುರಿಸ್ತಾರೆ ಯಾರು ಗೌಡ್ರನ್ನ. ಅದ್ರ ಜೊತೆಗೆ ಈ ಸಿನಿಮಾ ಕಂಪ್ಲೀಟಾಗಿ ಎಷ್ಟು ನಗ್ಸುತ್ತೆ, ಎಷ್ಟು ಎಮೋಷನಲ್ ಆಗಿದೆ. ಈ ಈ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೆ ಗೌಡ್ರು ಇವರ ನಡುವೆ ನಡೆಯತಕ್ಕಂಥ ಎಲ್ಲ ವಿಚಾರಗಳನ್ನ ನೀವು ಸಿನಿಮಾ ನೋಡೇನೆ ತಿಳ್ಕೊಬೇಕು. ಇಲ್ಲಿರೋ ಪಾಸಿಟಿವ್ಸ್ ಬಗ್ಗೆ ಹೇಳೋದಾದರೆ ಸಿಕ್ಕಾಪಟ್ಟೆ ಪಾಸಿಟಿವ್ಸ್ ಪಾಸಿಟಿವ್ಸ್ ಇದೆ. ಅಂಥದ್ರಲ್ಲಿ ನಾವಂತೂ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗೋದು ಯಾರೇ ಆದ್ರೂ ಕಾಮಿಡಿನೇನೆ. ಆ ಕಾಮಿಡಿ ಬಗ್ಗೆ ಹೇಳೋದು, ಒಂದು ಸೀಕ್ವೆಲ್ನ ಮಾಡುವಾಗ ಅದರಲ್ಲೂ ಡೈರೆಕ್ಟ್ರು ಬೇರೆ, ಇನ್ನೊಬ್ಬರು ಡೈರೆಕ್ಟ್ರು ಬಂದು ಅದೇ ಸೀಕ್ವೆಲ್ನ ಮಾಡುವಾಗ ತುಂಬ ಗಮನದಲ್ಲಿಟ್ಟಿರ್ತಾರೆ. ಅದೇ ಪ್ರಾಪರ್ಟೀಸ್ ಯೂಸ್ ಮಾಡಬೇಕಾಗತ್ತೆ, ಜೊತೆಯಲ್ಲಿ ಅದೇ ಆ್ಯಕ್ಟರ್ಸ್ಗಳನ್ನ ಹಾಕ್ಕೊಬೇಕಾಗತ್ತೆ. ಸೊ ಅದೇ ಕಂಟಿನ್ಯೂಟಿನ ತರಬೇಕಾಗತ್ತೆ. ಸೊ ಇದರಲ್ಲಿ ಅನಿಲ್ ಕುಮಾರ್ ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕಂಪ್ಲೀಟ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಅದೇ ಅಧ್ಯಕ್ಷ ಫೀಲ್ನ ಕೊಡ್ತಾರೆ ಉಪಾಧ್ಯಕ್ಷರನ್ನ ಇಟ್ಕೊಂಡು. ಅಷ್ಟು ಅದ್ಭುತವಾಗಿ ಈ ಸಿನಿಮಾದಲ್ಲಿ ಕಾಣಿಸೋದು ಡೈರೆಕ್ಟರ್ ಕೈ ಚಳಕ. ಯಾಕಂದರೆ ಈ ಈ ಸಿನಿಮಾನೇ ಹೇಳೋ ಥರ ಅಧ್ಯಕ್ಷ, ಸೊ ಅಧ್ಯಕ್ಷ ಸೀಕ್ವೆಲ್ ಆಗಿರೋದ್ರಿಂದ ಅಧ್ಯಕ್ಷರೇ ಇಲ್ಲದೆ ಸೀಕ್ವೆಲ್ನ ರೆಡಿ ಮಾಡಬೇಕಾಗತ್ತೆ, ಪಾತ್ರಗಳನ್ನ ಹೊಸದಾಗಿ ರೆಡಿ ಮಾಡಬೇಕಾಗತ್ತೆ. ಸೊ ಅದೇ ಹಳೆ ಪಾತ್ರಗಳನ್ನೂ ಕೆಲವ್ರನ್ನ ಹಾಕ್ಕೊಂಡು ಹೊಸ ಪಾತ್ರಗಳನ್ನ ಮಿಕ್ಸ್ ಮಾಡಿ ಸೊ ಒಂದು ಕಂಟಿನ್ಯೂಟಿನ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಡೈರೆಕ್ಟ್ರು ಎಷ್ಟು ಚೆನ್ನಾಗಿ ಅದನ್ನು ನಿಭಾಯಿಸಿದ್ದಾರೆ ಅಂತಂದರೆ ನಿಜವಾಗ್ಲೂ ತುಂಬ ತುಂಬ ಕ್ಲ್ಯಾಪ್ಸ್ ಮಾಡಬೇಕು ಅವ್ರಿಗೆ, ಅಷ್ಟು ಚೆನ್ನಾಗಿ ಅವರು ನಿಭಾಯಿಸಿದ್ದಾರೆ. ಕಾರಣ ಏನಪ್ಪ ಅಂತಂದರೆ ಇಲ್ಲಿ ಎಲ್ಲೂ ಕೂಡ ಇದು ಮಿಸ್ಲೀಡ್ ಆಗೋದೇ ಇಲ್ಲ. ಇದು ಅಧ್ಯಕ್ಷ ಅಲ್ಲ ಅಥವಾ ಇದೇ ಒಂದು ಹೊಸ ಜಾನರ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಅಧ್ಯಕ್ಷ ಕಂಟಿನ್ಯೂಟಿ ಅಂತಲೇ ಅನಿಸುತ್ತೆ. ಯಾಕೆಂದರೆ ಇಲ್ಲೆಲ್ಲ ಪಾತ್ರಗಳು ಕೂಡ ಅದ್ರ ಮುಂದುವರೆದ ಭಾಗಕ್ಕೆ ಬರ್ತವೆ. ಸೊ ಅಧ್ಯಕ್ಷರಿಗೆ ಅವಾಗ ಹೆಂಗೆ ಒಂದು ಮೂರು ನಾಲ್ಕು ಜನ ಇದ್ದರು, ಅದೇ ರೀತಿ ಇಲ್ಲಿ ಉಪಾಧ್ಯಕ್ಷರಿಗೂ ಕೂಡ ಒಂದು ಮೂರು ನಾಲ್ಕು ಜನ ಸೇಮ್ ಅದೇ ಕಂಟಿನ್ಯೂಟಿ. ಈ ಕಡೆ ಗೌಡ್ರು, ಗೌಡ್ರ ಜೊತೆ ಇದ್ದಂಥ ಟೀಮು ಸೇಮ್ ಹಂಗೆ. ಇದೊಂಥರ ನೋಡ್ತಾ ಇದ್ದರೆ ಅಧ್ಯಕ್ಷರಿಲ್ಲದೆ ಇರ್ತಕ್ಕಂಥ ಉಪಾಧ್ಯಕ್ಷರ ಸಿನಿಮಾ, ಅಧ್ಯಕ್ಷನೇ ಇಲ್ಲದೆ ಅಧ್ಯಕ್ಷರ ಸಿನಿಮಾ ನಡೀತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಅಷ್ಟು ಚೆನ್ನಾಗಿ ಈ ಸಿನಿಮಾನ ಎಣ್ಕೊಂಡೋಗಿದೆ. ಇನ್ನೊಂದು ಡೈರೆಕ್ಟ್ರು ಎಷ್ಟು ಚೆನ್ನಾಗಿ ಚಿಕ್ಕಣ್ಣವ್ರನ್ನ ಬಳಸ್ಕೊಂಡಿದ್ದಾರೆ ಅಂದರೆ ಇದೊಂದು ಪಾಸಿಟಿವ್ ಅಂತಲೇ ಹೇಳ್ಬೋದು. ಎಲ್ಲ ಸ್ಟಾರ್ಸ್ಗಳ ಜೊತೆ ನಡ್ಸ್ಕೊಂಡು, ಇವ್ರು ಆಲ್ರೆಡಿ ಫ್ರೆಂಡು ಯಾರು ನಮ್ಮ ಚಿಕ್ಕಣ್ಣವರು, ಆ ಸ್ಟಾರ್ಸ್ಗಳ ಇಮೇಜನ್ನು ಇಲ್ಲಿ ಬಳಸ್ಕೊಂಡಿರೋದು ಈ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಕೂಡ ಹೌದು ಅಂತಲೂ ಹೇಳ್ಬೋದು. ಸೊ ಎಲ್ಲರೂ ಹೀರೋಗಳು ಕೂಡ ಒಂದು ಬಂದಂತೂ ಹೋಗೇ ಹೋಗ್ತಾರೆ ಒಂದು ಎರಡು ಮೂರು ಸೀನ್ಸ್ಗಳಲ್ಲಿ. ಅದು ಮಾತ್ರ ಎಲ್ಲ ಹೀರೋಸ್ ಫ್ಯಾನ್ಸ್ಗೂ ಕೂಡ ತುಂಬಾ ಮನರಂಜನೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು, ಯಾವುದೇ ಹೀರೋಗಳನ್ನ ಇಲ್ಲಿ ತಂದಿದ್ರು ಕೂಡ, ಆ ಒಂದು ರೆಫರೆನ್ಸ್ಗಳನ್ನ ಕೊಟ್ಟಿದ್ರು ಕೂಡ ಹೀರೋಗಳದ್ದು ಫೋರ್ಸ್ಫುಲಿ ಇದನ್ನು ಏನೋ ತಗ್ ತಂದು ತುರ್ಕಿಲ್ಲ. ಅಂದರೆ ಇದು ಅದು ಪಾತ್ರಕ್ಕೆ ನ್ಯಾಯ ಸಲ್ಲಿಸಬೇಕು ಅನ್ನೋ ಕಾರಣಕ್ಕೇ ಬಂದಂತಿದೆ. ಅಷ್ಟು ನೈಪುಣ್ಯತೆ ಈ ಸಿನಿಮಾದ ಡೈರೆಕ್ಟರ್ ಜಾಣ್ಮೆನ ಮೆಚ್ಚಬೇಕು ಅಂತ ಹೇಳಿ. ಇಲ್ಲಿ ಎಲ್ಲ ಪಾತ್ರಗಳು ತಮಗೆ ಕೊಟ್ಟಿರ್ತಕ್ಕಂಥ ನ್ಯಾಯ, ಎಸ್ಪೆಷಲಿ ಗೌಡ್ರು, ಚಿಕ್ಕಣ್ಣ, ಗೌಡ್ರ ಜೊತೆ ಜೈಕಾರ ಹಾಕ್ತಕ್ಕಂಥವ್ರು, ಅವ್ರು ಮಾತ್ರ ಅವಾಗವಾಗ ಕ್ರಿಯೇಟಿವ್ ಆಗಿ ಜೈಕಾರ ಹಾಕುವಾಗ ಭಾಳ ಖುಷಿ ಆಗುತ್ತೆ. ಮತ್ತು ಹೀರೋನ ಸ್ನೇಹಿತರು ಅವ್ರದ್ದು ಕೂಡ, ಮತ್ತು ಪೊಲೀಸು, ಸೊ ಎಷ್ಟು ಬೇಕೋ ಅಷ್ಟು ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದಾರೆ ಅಂತಲೇ. ಹುಡುಗಿ ಸಿನಿಮಾ ಹೀರೋಯಿನ್ ಆಗಿರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಅದನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಹೀರೋನ, ನಮ್ಮ ಚಿಕ್ಕಣ್ಣನ ಅವಳು ನೋಡ್ತಕ್ಕಂಥ ಸಿನಿಮಾ ಹೀರೋಗಳಾಗಿ ಅವಳು ನೇಮ್ ಮಾಡೋದು, ಮತ್ತು ಅದೆಲ್ಲ ಒಂದು ತುಂಬ ಚೆನ್ನಾಗಿ, ಮತ್ತು ಆ ಹೀರೋಗಳ ರೆಫರೆನ್ಸು, ಆ ಹೀರೋ ಬಗ್ಗೆ ಒಂದೊಂದು ಮಾತು, ಇವೆಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಈ ಸಿನಿಮಾದಲ್ಲಿ ಅಂತ ನಿಜವಾಗ್ಲೂ ಹೇಳ್ಬೋದು. ಇನ್ನೊಂದು, ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ನನಗೆ ಬಹಳ ಖುಷಿಯಾಗಿದ್ದು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಲ್ಲೂ ಕೂಡ, ಅಂದರೆ ಇವರು ಸಿನಿಮಾ ಮಾಡಿರೋದೇ ಕೇವಲ ಪಕ್ಕ ಪೈಸಾ ವಸೂಲ್ ಮನೋರಂಜನೆ. ಅಂದರೆ ಒಂದು ಎರಡು ಗಂಟೆ ಎರಡೂವರೆ ಗಂಟೆ ಅವರು ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡ್ಬೇಕು ಈ ಸಿನಿಮಾಗೆ ಬಂದು ಅನ್ನೋ ಒಂದು ಉದ್ದೇಶದಿಂದಾನೇ ಈ ಸಿನಿಮಾನ ಅನಿಲ್ ಕುಮಾರ್ ಅವರು ಬರ್ದಂಗಿದೆ. ಅಷ್ಟು ಚೆನ್ನಾಗಿ ಸ್ಟಾರ್ಟಿಂಗ್ ನೋಡೋಕ್ಕೆ ಶುರು ಆದಾಗಿಂದ ಹಿಡಿದು ಎಂಡಿಂಗ್ವರೆಗೂ, ಅದರಲ್ಲೂ ಡೈಲಾಗ್ನ ಕ್ಯಾಚ್ ಮಾಡ್ಕೊಂಡು ಹೋಗ್ಬಿಟ್ರಂತೂ ಪಕ್ಕ ಫುಲ್ ಎಂಟರ್ಟೈನ್ಮೆಂಟು. ಅಷ್ಟು ತುಂಬ ಅದ್ಭುತವಾಗಿ ಬರ್ಕೊಂಡಿದ್ದಾರೆ ಈ ಸಿನಿಮಾನ ಅನಿಲ್ ಕುಮಾರ್ ಅವರು ಅಂತ ಹೇಳ್ಬೋದು. ಇನ್ನು ಚಿಕ್ಕಣ್ಣವರು, ಚಿಕ್ಕಣ್ಣವ್ರನ್ನ ನಾವು ಯಾವಾಗಲೂ ಕಾಮಿಡಿಯನ್ನಾಗಿ ನೋಡಿರೋದ್ರಿಂದ ಒಂದು ಸ್ಟಾರ್ಟಿಂಗ್ ಸ್ವಲ್ಪ ಅವರನ್ನು ಹೀರೋ ಆಗಿ ನಾವು ಡೈಜೆಸ್ಟ್ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಬಟ್ ಚಿಕ್ಕಣ್ಣವರಂತೂ ಅವ್ರ ಪಾತ್ರಕ್ಕೆ ಅದ್ಭುತವಾದಂತೆ ನ್ಯಾಯ ಒದಗಿಸಿದ್ದಾರೆ. ಬಾಡಿನ ತುಂಬ ಸ್ಟಿಫಾಗಿ ಇಟ್ಕೊಳ್ಳೋದು, ಬಾಡಿ ಮೇಂಟೈನ್ ಮಾಡಿರೋದು, ಮತ್ತು ಆದಷ್ಟು ಟ್ರೈ ಮಾಡಿದ್ದಾರೆ ತಾನು ಹೀರೋ ಅಂತ ಅಂದ್ಕೊಳ್ಳೋವಂಥ ಪ್ರಯತ್ನ. ಸುಮಾರು ಡೈಲಾಗ್ಸಲ್ಲೂ ಕೂಡ ಬರುತ್ತೆ, ಜನ ಎಲ್ಲ ಸೇರಿ ನನ್ನ ಹೀರೋ ಮಾಡಿದ್ರು, ಅವರು ಇವರು ಸೇರಿ ಹೀರೋ ಮಾಡಿದ್ರು ಅಂತ. ಅಷ್ಟು ಚೆನ್ನಾಗಿ ಅವರು ಪರ್ಫಾರ್ಮ್ ಮಾಡೋಕ್ಕೆ, ಅಂದರೆ ನಾನು ಹೀರೋ ಅಂದ್ಕೊಂಡೇ ಮಾಡೋ ಪ್ರಯತ್ನ ಅವ್ರ ಕಣ್ಣಲ್ಲಿ ಅಥವಾ ಅವ್ರ ಆ್ಯಕ್ಟಿಂಗಲ್ಲಿ ಕಾಣಿಸೋಕ್ಕೆ ಶುರು ಆಗುತ್ತೆ. ಇನ್ನು ನಮ್ಮ ಸಾಧು, ಸಾಧುವಿನ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅಮ್ಮನ ಪ್ರೀತಿ, ಬೈಕು, ಸೊ ಇದೆಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಸೊ ಇದು ಸಾಧು ತುರ್ಕಿದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇತ್ತು ಸ್ಟಾರ್ಟಿಂಗಲ್ಲಿ, ಬಟ್ ಹೋಗ್ತಾ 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 ಅದು ಪಾತ್ರದ ಚಿತ್ರದ ಒಂದು ಪಾತ್ರವಾಗಿ ಕಾಣೋದ್ರಿಂದ ಈ ಒಂದು ಪಾತ್ರನೂ ಕೂಡ ತುಂಬ ಅದ್ಭುತವಾಗಿ ಬಂದಿದೆ ಸಾಧು ಅವ್ರದ್ದು. ಇನ್ನು ರವಿಶಂಕರ್ ಅವರು, ಅವರ ಅವ್ರು ಯಾವುದೇ ಪಾತ್ರ ಕೊಟ್ಟರು ತುಂಬ ಲೀಲಾಜಾಲವಾಗಿ ಮಾಡೋದ್ರಿಂದ ಅವರ ಪಾತ್ರ ತುಂಬ ಚೆನ್ನಾಗಿ ನ್ಯಾಯ ಒದಗಿಸಿದ್ದಾರೆ, ಅದ್ಭುತವಾಗಿ ಮೂಡಿಬಂದಿದೆ. ಇನ್ನು ಹೀರೋಯಿನ್ ಮಲೈಕಾ ಅವರು, ಅವರು ಕೂಡ ಬಬ್ಲಿ ಬಬ್ಲಿಯಾಗಿ ಕಾಣಿಸ್ತಾರೆ ಮತ್ತು ಕ್ಯೂಟಾಗಿದ್ದಾರೆ. ಒಂದು ಚಿಕ್ಕ ಮಗು ಥರ ಆಡೋದ್ರಿಂದ ಅದೊಂದು ಚೂರು ಹೀರೋಗೆ ಇರಿಟೇಟ್ ಆಗುತ್ತೆ, ನಮಗೆ ಮಾತ್ರ ಒಳ್ಳೆ ಎಂಟರ್ಟೈನ್ಮೆಂಟ್ ಅದು. ಸೊ ಕೊಟ್ಟ ಪಾತ್ರಗಳಿಗೆ ಎಲ್ಲರೂ ಪೊಲೀಸ್ ಕ್ಯಾರೆಕ್ಟರ್ ಆಗ್ಬೋದು, ಕೀರ್ತಿ ರಾಜ್ ಅವರು ಆಗ್ಬೋದು, ಎಸ್ಪೆಷಲಿ ಚಿಕ್ಕಣ್ಣವರ ತಂದೆ ಪಾತ್ರ ಮಾಡಿರೋರಾಗಿರ್ಬೋದು ಕರಿಸುಬ್ಬು. ಸೊ ಇವರು ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ನನಗನ್ಸಿದ್ದು ಧರ್ಮ ಕ್ಯಾರೆಕ್ಟ್ರು ಇನ್ನೊಂದು ಚೂರು ಎಳ್ಕೊಬೋದಾಗಿತ್ತು, ಯಾಕೆಂದರೆ ಧರ್ಮಣ್ಣ ತುಂಬ ಚೆನ್ನಾಗಿ ಮಾಡೋದ್ರಿಂದ ಕಾಮಿಡಿ ಅವ್ರನ್ನೂ ಎಳ್ಕೊಬೋದಾಗಿತ್ತು. ಓವರಾಲ್ ನೋಡೋದಾದರೆ ಈ ಸಿನಿಮಾದ ಪಾಸಿಟಿವ್ ಹಂಡ್ರೆಡ್ ಆ್ಯಂಡ್ ಒನ್.
ಇನ್ನು ಇನ್ನೊಂದು ಪ್ಲಸ್ ಪಾಯಿಂಟು ಇದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಸಾಂಗ್ಸು. ಸಾಂಗ್ಸು ಇದ್ದಿದ್ದು ಎರಡು ಎರಡು ಮೂರು ಸಾಂಗ್ಸ್ ಏನಾಯಿತು, ಸೊ ತುಂಬ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡ್ ಸ್ಕೋರು ಹೀರೋ ಎಲಿವೇಷನ್ಗೆ ತುಂಬ ಚೆನ್ನಾಗಿದೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಈ ಉಪಾಧ್ಯಕ್ಷ ಸಿನಿಮಾದಲ್ಲಿ ಅಧ್ಯಕ್ಷರು ಕೂಡ ಬರ್ತಾರೆ. ಒಂದು ಐದರಿಂದ ಆರು ನಿಮಿಷಗಳ ಒಂದು ಪಾತ್ರ ಮಾಡಿದ್ದಾರೆ ಶರಣ್ ಅವರು, ಅದು ಮಾತ್ರ ತುಂಬ ಚೆನ್ನಾಗಿದೆ. ಇನ್ನೊಂದು ನೆಗೆಟಿವ್ಗೆ ಅಂತ ಬಂದ್ಬಿಟ್ರೆ, ನೆಗೆಟಿವ್ ಅನ್ನೋದಕ್ಕಿಂತ ಇದು ಕೇವಲ ಒಂದು ಅಲ್ಲಲ್ಲಿ ಒಂದು ಚೂರು ಒಂಚೂರು ಬೇಜಾರು ಮಾಡಿದಂಥ ಸೀನ್ಸ್ಗಳು ಅನ್ನೋದಾದರೆ, ಒಂದು ಇದೊಂದು ಲವ್ ಟ್ರ್ಯಾಕ್ನ ಶುರು ಮಾಡುವಾಗ ಇದು ಹೆಂಗೆ ಶುರು ಆಯಿತು, ಅಥವಾ ಈ ಲವ್ ಸಬ್ಜೆಕ್ಟಿಗೆ ಒಂದು ಸ್ವಲ್ಪ ಇನ್ನೊಂಚೂರು ಸ್ಪೇಸ್ ಕೊಡಬೇಕಾಗಿತ್ತು ಅಂತ ಅನ್ನಿಸ್ತು. ಇನ್ನೊಂದು ಅಂತಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ಟಾ ಅಂದರೆ ಫಸ್ಟ್ ಹಾಫಲ್ಲಿ ತುಂಬ ನಾನ್ ವೆಜ್ ಕಾಮಿಡಿಗಳು ಅಥವಾ ಡಬಲ್ ಮೀನಿಂಗ್ ಕಾಮಿಡಿಗಳು ಸ್ವಲ್ಪ ಜಾಸ್ತಿ ಇತ್ತು. ಇದನ್ನು ಹೊರತುಪಡಿಸಿದ್ರೆ ಈ ಸಿನಿಮಾ ಪಕ್ಕಾ ಪೈಸಾ ವಸೂಲ್, ತುಂಬ ಅದ್ಭುತವಾಗಿ ಬಂದಿದೆ. ಹಿಟ್ಟಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹೋಗಿ ಎರಡು ಕಾಲು ಎರಡೂವರೆ ಅವರು ಫುಲ್ ಕಂಪ್ಲೀಟ್ಲಿ ಎಂಜಾಯ್ ಮಾಡ್ಕೊಂಡು ಬರ್ತಕ್ಕಂಥ ಸಿನಿಮಾ ಉಪಾಧ್ಯಕ್ಷ. Thank you.